ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಒಂದು ಸಣ್ಣ ವಿಡಿಯೋನೇ ಇವತ್ತು ಮಾಡ್ತಾ ಇರೋದು. ನಮ್ಮ ಲವ್ ಬರ್ಡ್ಸ್ಗಳು ಏನಿದಾವೆ ಅವು ಮೊಟ್ಟೆ ಮಾಡಿದ್ದಾವೆ. ತುಂಬಾ ಖುಷಿ ಆಯಿತು. ಅವು ಭಾಳ ದಿವಸ ಆಗಿತ್ತು ಮೊಟ್ಟೆ ಮಾಡಿರಲಿಲ್ಲ ಅವು. ಇವತ್ತು ನೋಡಿದೆ ನಾನು ಮೊಟ್ಟೆ ಮಾಡಿದ್ದಾವೆ, ಅದನ್ನು ತೋರಿಸೋಣ ಅಂತ ವೀಡಿಯೋ ಮಾಡಿದೆ. ಆಮೇಲೆ ಒಂದು 3-4 ದಿವಸ ಆಯಿತು ಅನಿಸುತ್ತೆ ನಾನು ವೀಡಿಯೋನೇ ನಾನು ಅಪ್ಲೋಡ್ ಮಾಡಿರಲಿಲ್ಲ. ನಾನು ಒಂದು ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು. ಮಳೆ ನೋಡಿ, ಹೀಗೆ ಸಣ್ಣಗೆ ಮಳೆ ಬರ್ತಾ ಇದೆ, ಜೋರಾಗೂ ಬರ್ತಾ ಇಲ್ಲ ಏನಿಲ್ಲ. ಒಂದು ಸ್ವಲ್ಪ ಹೊತ್ತು ಬರೋದು, ಒಂದು ಸ್ವಲ್ಪ ಹೊತ್ತು ಬಿಸಿಲು ಬರೋದು, ಈ ರೀತಿಯಲ್ಲಿ ಆಗ್ತಾ ಇದೆ. ಮಳೆಯನ್ನು ಬರ್ತಾ ಇದೆ ನೋಡಿ. ಇದು ನಮ್ಮದು ನುಗ್ಗೆ ಮರ ಇದು ಹಾಕಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿದೆ ಈ ನುಗ್ಗೆ ಮರ, ತುಂಬಾ ಚೆನ್ನಾಗಿದೆ ಇದು. ನಮ್ಮ ಲವ್ ಬರ್ಡ್ಸ್ಗಳು ಸಹ ತೋರಿಸ್ತೀನಿ ನಾನು. ಆಮೇಲೆ ಯಾಕೆ ವೀಡಿಯೋ ಮಾಡಿರಲಿಲ್ಲ ನಾನು ಅಂದರೆ, ಒಂದು ಸ್ವಲ್ಪ ನಾನು ಒಂದು ಎಂಬ್ರಾಯ್ಡ್ರಿ ಮಿಷನ್ ತೊಗೊಂಡು ಬರೋಣ ಅಂತಂದು ಹೇಳ್ಬಿಟ್ಟು ಓಡಾಡ್ತಾ ಇದ್ದೀವಿ ನಾವು. ಈ ದಸರಾ ವರ್ಷದಿಗೆ ತೊಗೊಂಡು ಬರೋಣ ಅಂತ ನೋಡೋಣ, ತೊಗೊಂಡು ಬಂದರೆ ನಾನು ವೀಡಿಯೋನ ಶೇರ್ ಮಾಡ್ತೀನಿ. ಹಾಗಾಗಿಬಿಟ್ಟು ವೀಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ, ವೀಡಿಯೋನೂ ಸಹ ನಾನು ಅಪ್ಲೋಡ್ ಮಾಡಿರಲಿಲ್ಲ ನಾನು. ಇವತ್ತು ಸಹ ಹೋಗ್ಬೇಕು, ಮಧ್ಯಾಹ್ನ ಶಿವಮೊಗ್ಗಕ್ಕೆ ಹೋಗ್ತೀವಿ ನಾವು. ಅದೇ ಮಿಷನ್ನು ಅವರ ಅಂಗಡಿಗೆ ಹೋಗ್ಬೇಕು ನಾನು. ಮಧ್ಯಾಹ್ನ ಹೋಗುವಾಗ ಅಥವಾ ಹೋದಾಗ ಒಂದು ಸ್ವಲ್ಪ ಏನಾರು ವೀಡಿಯೋ ಕ್ಲಿಪ್ಸಸ್ ಇದ್ದರೆ ತೊಗೊಂಡು ಬಂದು ಅಪ್ಲೋಡ್ ಮಾಡ್ತೀನಿ. ಮಿಷನ್ನನ್ನೇ ನೋಡ್ಕೊಂಡು ಬರೋಣ ಅಂತ ಹೋಗ್ತೀವಿ ನಾವು, ಎಂಬ್ರಾಯ್ಡ್ರಿ ಮಿಷನನ್ನು. ಹಾಗೆ ಬನ್ನಿ ನೋಡೋಣ, ನಮ್ಮ ಲವ್ ಬರ್ಡ್ಸ್ನ ನಾನು ತೋರಿಸ್ತೀನಿ. ನಾನು ಕಾಣಿಸ್ತಾ ಇದೆ ಅಲ್ವಾ, ಇದು ಎರಡು ಇದ್ರೊಳಗಡೆನೆ ಸೋರೆ ತಡ್ರಿ. ನೋಡಿ, ಇದು ಹೊರಗಡೆ ಕೂತಿರೋಂಥದ್ದು, ಇದು ಗಂಡು, ಒಳಗಡೆ ಇದೆ ಅದು ಹೆಣ್ಣು ಲವ್ ಬರ್ಡ್ಸ್ ಇದೆ. ಇದು ಮೊಟ್ಟೆ ಮಾಡಿದ್ದಾವೆ, 3 ಮೊಟ್ಟೆ ಮಾಡಿದ್ದಾವೆ. ಫಸ್ಟ್ ಎಲ್ಲನೂ ಸಹ ನೋಡಿ, ಇದು ಕೊತ್ತಂಬರಿ ಸೊಪ್ಪು ಅವು ತಿನ್ನೋದಕ್ಕೆ ಅಂತಲೇ ಇಟ್ಟಿರೋದು. ನೋಡಿ ಕಾಣಿಸ್ತಾ ಇದೆ ಅಲ್ವಾ. ಹಾಂ, ನಾನು ಮೇಲ್ಗಡೆಯಿಂದ ತೋರಿಸ್ತೀನಿ. 3 ಮಾಡಿದ ಫಸ್ಟ್ ಟೈಮು ಅಷ್ಟೇ ಒಂದು 3 ಮೊಟ್ಟೆ ಮಾಡಿದ್ವು. ಅವೇನಾಯಿತೋ ಏನೋ ಗೊತ್ತಿಲ್ಲ, ಕೆಳಗಡೆನೆ ಅವೇನೇ ಕೆಳಗಡೆ ಹಾಕಿ ಒಡೆದೋಗ್ಬಿಟ್ಟಿದ್ವು ಮೊಟ್ಟೆ. ಇವು ಏನಾಗುತ್ತೆ ಅಂದರೆ ಲವ್ ಬರ್ಡ್ಸ್ಗಳು ಮೊಟ್ಟೆ ಮಾಡಿದ ಮೇಲೆ ಕಾವು ಕೊಡ್ತಾ ಇರ್ತಾವಲ್ವ, ಒಂದು ವಾರ ಅಥವಾ ಒಂದು 10 ದಿನ ಕಾವು ಕೊಟ್ಟ ಮೇಲೆ ಅವು ಗೊತ್ತಾಗುತ್ತಂತೆ ಅದರೊಳಗಡೆ ಮೊಟ್ಟೆ ಇದ್ದಾವೋ, ಅಂದರೆ ಮರಿ ಇದ್ದಾವೋ ಇಲ್ವೋ ಅಂತ. ಮರಿ ಇಲ್ಲ ಅಂತ ಅಂದರೆ ಅವು ಮೊಟ್ಟೆ ಹೊರಗಡೆ ತಳ್ಳಿಬಿಡ್ತಾವಂತೆ. ಇವು ಅದೇ ಥರನೇ ಮಾಡಿದ್ವು. 3 ಮೊಟ್ಟೆನೂ ಸಹ ಕೆಳಗಡೆ ತಳ್ಳಿದ್ವು, ಅದರೊಳಗಡೆ ಮೊಟ್ಟೆ ಇರಲಿಲ್ಲ. ಅದು ನೀರು ಮೊಟ್ಟೆ ಅಂತ ಹೇಳ್ತಾರೆ, ಅಲ್ಲ ಸಾರಿ, ಮರಿ ಇರಲಿಲ್ಲ, ಅದು ನೀರು ಮೊಟ್ಟೆ ಅಂತ ಹೇಳ್ತಾರಂತೆ. ಮರಿ ಇರದೇ ಇದ್ದರೆ ಅವಕ್ಕೆ ಗೊತ್ತಾಗುತ್ತಂತೆ ಇದ್ರೊಳಗಡೆ ಮರಿ ಇದೆಯೋ ಇಲ್ವೋ ಅಂತ. ಹಾಗಾಗಿ ಅವು ತಳ್ಳಿ ಬಿಡ್ತಾವಂತೆ ಕೆಳಗಡೆ. ಇವು ಸಹ ಅದೇ ಥರನೇ ಮಾಡಿದ್ವು. ಅದಾದಮೇಲೆ ಒಂದು ಸಾಮಾನ್ಯ ಒಂದು 5-6 ತಿಂಗಳಾಯಿತು ಅನಿಸುತ್ತೆ ಮೊಟ್ಟೆನೇ ಇಟ್ಟಿರಲಿಲ್ಲ. ನಾವು ಮೊಟ್ಟೆ ಇಡೋದಿಲ್ವೇನೋ, ಇಡ್ತಾವೋ ಇಡಲ್ವೋ ಅಂತ ಮಾಡಿದ್ವಿ. ಇವು ಈ ಸಾರಿ ಇಟ್ಟಿದ್ದಾವೆ, ಮತ್ತೆ ಇಟ್ಟಿದ್ದಾವೆ ಮೊಟ್ಟೆನ. ನಾನು ಇವತ್ತು ಬೆಳಗ್ಗೆನೂ ನೋಡಿದೆ ನಾನು, ತುಂಬ ಖುಷಿ ಆಯಿತು ನನಗಂತೂ. ತೋರಿಸ್ತೀನಿ ನಾನು ಮೇಲ್ಗಡೆಯಿಂದ ಮೊಟ್ಟೆ ಇರೋದು. ಒಳಗಡೆ ಒಂದು ಹೆಣ್ಣಿದೆ, ಹೆಣ್ಣು ಲವ್ ಬರ್ಡ್ಸ್. ಇದು ಹೊರಗಡೆ ಕೂತಿದೆ ನೋಡಿ. ಇದು ಕಾಳು ಮತ್ತೆ ನೋಡಿ ಇಲ್ಲಿ ನೋಡಿ ಕಾಳು, ಆಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ತೀವಿ ನೋಡಿ, ಅದನ್ನೆಲ್ಲನೂ ಸಹ ತಿಂತವೆ ನೋಡಿ. ಒಳಗಡೆನೂ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಅದು ಹೆಣ್ಣು, ಅದು ಮೊಟ್ಟೆ ಇಟ್ಮೇಲೆ ಏನು ಮಾಡ್ತಾವೆ ಅಂದರೆ ಹೆಣ್ಣು ಮತ್ತು ಅದು ಗಂಡು ಎರಡೂ ಸಹ ಒಂದಾದ್ಮೇಲೆ ಒಂದು ಅದ್ರ ಮೊಟ್ಟೆ ಮೇಲೆ ಕಾವು ಕೊಡ್ತಾ ಇರ್ತವೆ ಇವು ನೋಡಿ. ಮೇಲ್ಗಡೆಯಿಂದ ತೋರಿಸ್ತೀನಿ.
ನೋಡಿ, ಅದು ಕಾವು ಕೊಡ್ತಾ ಇದೆ. ಅದು ನೋಡಿ, ಮೇಲ್ಗಡೆ ಕುತ್ಕೊಂಡ್ಬಿಟ್ಟು ಕಾವು ಕೊಡ್ತಾ ಇದೆ ಅದು. ಮೊಟ್ಟೆ ಇದ್ದಾವೆ ಅವು ಇದ್ರೊಳಗಡೆ. ನೋಡಿ, ನೋಡಿ ಕಾಣಿಸ್ತಾ ಇದೆ ಅಲ್ವಾ, 3 ಮೊಟ್ಟೆ ಇದ್ದಾವೆ. ಅದು ಕೆಳಗಡೆ ಹೋಗಲಿಲ್ಲ, ಅದು ಕಾವು ಕೊಡ್ತಾಯಿತ್ತಲ್ವ ಹೆಣ್ಣು ಒಂದು ಲವ್ ಬರ್ಡ್ಸ್ ಇದು. ಹಾಗಾಗ್ಬಿಟ್ಟು ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ ಒಳಗಡೆ, ಹೊರಗಡೆ ಹೋಗಿದೆ ಅದು. ನೋಡಿ ಎಷ್ಟು ಚಂದ ಇದ್ದಾವೆ ಮೊಟ್ಟೆಗಳು. ಇವು ಮರಿ ಆದಮೇಲೆ ಎಲ್ಲನೂ ಸಹ ನಾನು ತೋರಿಸ್ತೀನಿ ಸ್ನೇಹಿತರೆ. ನಾನು
ಎರಡು ಜೊತೆಗೆ ಕೂತಿದಾವೆ ನೋಡಿ, ಎಷ್ಟು ಚಂದಿದಾವಲ್ವಾ ನೋಡಿ. ಅದು ಮತ್ತೆ ಒಳಗಡೆ ಹೋಗಿ ಕೂತ್ಕೊಂಡಿದೆ ಅದು ಹೆಣ್ಣು ಲವ್ ಬರ್ಡ್ಸ್. ಇದು ಮತ್ತೆ ಮತ್ತೆ ಅಲ್ಲೇ ಕೂತಿದೆ ಇದು ಗಂಡು. ಇದು ಯಾವಾಗಲೂ ಅಷ್ಟೇ, ಇದು ಒಂದು ರೀತಿ ಕಾವಲು ರೀತಿಯಾಗಿ ಕೂತಿರುತ್ತೆ. ತುಂಬಾ ಇದ್ದು ನಮ್ಮ ಮನೆಯಲ್ಲಿ ಎಲ್ಲವನ್ನೂ ಸಹ ನಾವು ಒಂದು 8 ಕೊಟ್ಟಿದ್ವಿ. ಆಮೇಲೆ ಒಂದು 4 ಹೊರಗಡೆ ಇಟ್ಟಿದ್ವಿ ನಾವು, ಇದಿರಲಿಲ್ಲ, ಇಲ್ಲಿ ಒಳಗಡೆ ಇಟ್ಟಿದ್ವಿ ನಾವೀಗ. ಹೊರಗಡೆ ಇಟ್ಟಾಗ ಏನಾಯಿತು, ಬೆಕ್ಕೋ ಏನೋ ತಿಂದೋಗ್ಬಿಟ್ಟಿತ್ತು ಒಂದು 4 ಲವ್ ಬರ್ಡ್ಸ್ನ. ಹಾಗಾಗಿ ತೊಗೊಂಬಂದು ಒಳಗಡೆ ಇಟ್ಟಿದ್ವಿ. ಒಂದೊಂದು ಲವ್ ಬರ್ಡ್ಸು 6-7 ಮೊಟ್ಟೆ ಇಡುತ್ತೆ, 6-6 ಮರಿ ಮಾಡುತ್ತೆ. ತುಂಬಾ ಚೆನ್ನಾಗಿರ್ತವೆ ಮರಿಗಳು, ತುಂಬ ಚೆನ್ನಾಗಿರ್ತವೆ. ನೋಡೋಣ, ಇವು 3 ಮೊಟ್ಟೆ ಇಟ್ಟಿದ್ದಾವೆ. ಸಾಮಾನ್ಯ ಒಂದು ಲವ್ ಬರ್ಡ್ಸು 6-7 ಮೊಟ್ಟೆ ಇಡುತ್ತೆ. ಅವು ಎಷ್ಟು ಇವಾಗ್ತವೇನೋ ಮರಿ ನೋಡಬೇಕು. ಸಾಮಾನ್ಯ 7ಕ್ಕೆ 7, 6ಕ್ಕೆ 6 ಸಹ ಅವು ಮೊಟ್ಟೆ ಏನಾಗ್ತವೆ, ಮರಿ ಹಾಕ್ತಾ ಇರ್ತವೆ. ಈ ಸಾರಿ ನೋಡೋಣ ಎಷ್ಟಾಗ್ತವೆ ಅಂತ ನಾನು ತೋರಿಸ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.